ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ರಕ್ತಹೀನತೆ, ಅನಿಮಿಯಾ ಅಂತಾರಲ್ಲ, ಎನಿಮಿಯಾ ಅಂತಾರೆ ಇಂಗ್ಲೀಷ್ನಾಗ, ಕನ್ನಡದೊಳಗೆ ರಕ್ತಹೀನತೆ ಅಂತ. ಅದನ್ನು ಹೋಗಲಾಡ್ಸಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನಾನು ಹುರುಪು ತುಂಬಬೇಕಂತೇಳಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಂದ್ರೆ ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನು ಈಗ ಸರಳ ಐತಿ ಅದು. ಒಂದು ಹಿಡಿ ಒಂದು ಹಿಡಿ ಅಂದ್ರೆ ಒಂದು ಬೊಗಸಿ, ಒಂದು ಒಂದು ಹಿಡಿ ಬೊಗಸಿ ಅಂದ್ರೆ ಒಂದು ಹಿಡಿ, ಒಂದು ಹಿಡಿ ನುಗ್ಗಿ ಸೊಪ್ಪು, ಸೊಪ್ಪು ತಪ್ಪಲ ಅಂತೀವಿ ನಮ್ಮ ಕಡೆ, ಈ ಕಡೆ ದಕ್ಷಿಣ ಕರ್ನಾಟಕ ಕಡೆ ಸೊಪ್ಪು ಅಂತಾರೆ. ಅದನ್ನು ತೊಗೋಬೇಕು ಏನು ರೀ. ಅದಕ್ಕೆ ಕಾಕಂಬಿ ಅಂತೀವಿ ನಾವು, ಉತ್ತರ ಕನ್ನಡದಾಗ ಜೋನಿ ಬೆಲ್ಲ ಅಂತಾರೆ ಅದಕ್ಕೆ, ಅದು ಅಥವಾ ಕಾಕಂಬಿ ಬೆಲ್ಲ ಅಂದ್ರೆ ಆರ್ಗ್ಯಾನಿಕ್ ಇರ್ಬೇಕಂತ ಇಷ್ಟ, ಇನ್ನೇನಿಲ್ಲ, ಆರ್ಗ್ಯಾನಿಕ್ ಇರ್ಬೇಕಂತ ಬೆಲ್ಲ. ಅದನ್ನು ಒಂದು ಚಮಚದಷ್ಟು ತೊಗೊಂಡು ಹಾಕ್ಕೋಬೇಕು ಅದಕ್ಕೆ. ಅಥವಾ ಬೆ ಕಣ್ಣಿ ಬೆಲ್ಲಾಗಿತ್ತಂದ್ರೆ ಒಂದು ಅಡಿಕೆ ಬೆಟ್ಟ ಬೆಟ್ಟದಷ್ಟು ಬೆಲ್ಲ ಹಾಕ್ಕೋಬೇಕು. ಮತ್ತು ಅದಕ್ಕೆ ನಾಲ್ಕೈದು ಸ್ವಚ್ಛ ಮಾಡಿರುವು, ಸ್ವಚ್ಛ ಮಾಡಬೇಕು, ತೊಳೆದಿರ್ಬೇಕು. ಯಾಕಂದ್ರೆ ಕೆಮಿಕಲ್ಸ್ ಹೊಡೆದಿರ್ತಾರೆ. ಯಾವುವು ಒಣ ದ್ರಾಕ್ಷಿ, ಒಣ ದ್ರಾಕ್ಷಿ ಒಂದು ನಾಲ್ಕೈದು ಹಾಕಬೇಕು. ಹಾಕಿ ಅದನ್ನು ಜ್ಯೂಸ್ ತಯಾರು ಮಾಡ್ಕೋಬೇಕು. ಏನು ರೀ, ಜ್ಯೂಸ್ ಅಗದಿ ಅದು ಸೂಪರ್ ಸೂಪರ್ ಆದಂಥ ಜ್ಯೂಸ್ ಆಗತ್ತೆ. ಏನು ರೀ, ಇದನ್ನು ಕುಡ್ಕೊತ ಬಂದ್ಬಿಡೋದು. ಯಾವಾಗ ಕುಡಿಬೇಕಪ್ಪ ಅಂದ್ರೆ ಬೇಕಾದಾಗ ಕುಡೀರಿ ನೀವು. ಏನು ರೀ, ಇದಕ್ಕೆ ಏನು ಇದು ಇಲ್ಲ, ಊಟಕ್ಕಿಂತ ಮೊದಲು ಕುಡಿಬೇಕು, ಊಟ ಊಟ ಆದ ನಂತರ ಕುಡಿಬೇಕು, ಅದು ಔಷಧ ಅಲ್ಲದೆ. ಇದು ರಕ್ತಹೀನತೆ ನಿಧಾನವಾಗಿ ನಿಮ್ಮ ರಕ್ತಹೀನತೆಯನ್ನು ಹೋಗಲಾಡಿಸುತ್ತೆ ಅಂಥ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ಇದು ಐತಿದು. ಇದನ್ನು ಕುಡ್ಕೊತ ಬಂದ್ಬಿಡೋದು. ರಕ್ತಹೀನತೆ ಅಂದ್ರೆ ಅನಿಮಿಯಾ ಅಂತಾರಲ್ಲ, ಎನಿಮಿಯಾ ಅಂತಾರೆ ಇಂಗ್ಲೀಷ್ನಾಗ. ಏನು ರೀ, ಈ ಸಮಸ್ಯೆ ಇದ್ರೆ, ರಕ್ತಹೀನತೆ ಸಮಸ್ಯೆ ಇದ್ರೆ ದೂರ ಆಗತ್ತೆ.
ಅಗದಿ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಏನು ಅದ್ಭುತವಾಗಿ ಅಂದ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ಇದ್ರ ಮಾಡಿ ಇದ್ರ ಉಪಯೋಗ ತೊಗೋಬೇಕು. ಮತ್ತು ಇದು ಸೇವನೆ ಮಾಡೋದ್ರಿಂದ ಏನಾರು ಆಗುತ್ತೇನ್ರಿ, ಹಂಗಾಗುತ್ತೇನ್ರಿ, ಹಿಂಗಾಗುತ್ತೆ? ನುಗ್ಗಿ ತಪ್ಪಲು ತಿಂತೀರಿ ನೀವು, ನುಗ್ಗಿ ನುಗ್ಗಿಕಾಯಿ ತಿಂತೀರಿ, ನುಗ್ಗಿ ಸೊಪ್ಪು ತಿಂತೀರಿ, ನುಗ್ಗಿ ಪೌಡರ್, ಸುಗ್ಗಿ ಸೊಪ್ಪು, ಸೊಪ್ಪಿನ ಪೌಡರು ಅಥವಾ ಕ್ಯಾಪ್ಸಲ್ಸ್ ಬಂದ್ರೆ ಅವ್ನು ನುಂಗ್ತೀರಿ, ಹೌದಲ್ಲ? ಇದನ್ನು ಕುಡಿತೀರಿ, ಏನು ಬೆಲ್ಲ ತಿಂತೀರಿ, ಹೌದಲ್ಲ? ಬೆಲ್ಲ ತಿಂತೀರಿ ಇಲ್ಲ? ಹಾಂ, ದ್ರಾಕ್ಷಿ ಹಣ್ಣು ತಿಂತೀರಿ, ಒಣ ದ್ರಾಕ್ಷಿ, ಒಣಕ ಒಣಕಂತಾರಲ್ಲ ಅವು ತಿಂತೀರಿ. ಏನು ತಿನ್ನುವಂಥವು ಏನು ಎಂಥವು ಏನು ಜೀವ ಘಾತಕತ್ವ ಏನೂ ಇಲ್ಲ, ಯಾವ ಥರದ ಅಡ್ಡ ಪರಿಣಾಮ ಇರೋದಿಲ್ಲ. ಇದನ್ನು ಎಕ್ಸ್ಪ್ಲೇನ್ ಯಾಕೆ ಮಾಡ್ತೀನಿ ಅಂದ್ರೆ ನಿಮಗೆ ಯಾವ ಥರದ ಅಡ್ಡ ಪರಿಣಾಮ ಇರೋದಿಲ್ಲ. ಅದಕ್ಕೆ ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಮತ್ತೆ ಭೇಟಿ ಹಾಕ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ಇದು ರೈತನೇ ಮಹಾರಾಜ, ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.